ಕೃಷಿಯಲ್ಲಿ ನಾವು ಎಲ್ಲಿ ವೆಚ್ಚ ಮಾಡ್ತಾ ಇದ್ದೀವಿ ಅಥವಾ ಬಂಡವಾಳವನ್ನು ಜಾಸ್ತಿ ಮಾಡ್ಕೊತಾ ಹೋಗ್ತಿದ್ದೀವಿ, ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಯಾವುದೇ ಒಂದು ಪದಾರ್ಥವನ್ನು ನಮ್ಮ ತೋಟದ ಮ್ಯಾನೇಜ್ಮೆಂಟ್ಗೆ ತರಕ್ಕೆ ಮುಂಚೆ ಎರಡು ಸಲ ಯೋಚನೆ ಮಾಡಬೇಕು. ಈಗ ಉದಾಹರಣೆಗೆ ಕೃಷಿ ಯಂತ್ರೋಪಕರಣಗಳು ಅಂತ ಅನ್ನೋಣ, ಫಾರ್ಮ್ ಎಕ್ವಿಪ್ಮೆಂಟ್ಸ್ ಅಂತ ಹೇಳ್ತೀವಿ. ಈ ಫಾರ್ಮ್ ಎಕ್ವಿಪ್ಮೆಂಟ್ಸು ನಮ್ಗೆ ಏನೇನು ಬೇಕು, ಯಾವುದನ್ನು ಇಟ್ಕೋಬೇಕು, ಯಾವುದನ್ನು ನಾವು ಬಾಡಿಗೆಗೆ ತಂದು ಉಪಯೋಗಿಸ್ಬೋದೆ, ನಾವೇ ಸ್ವಂತ ತರಬೇಕೆ, ನಾವೇ ಆಪ್ರೇಟ್ ಮಾಡ್ತೀವ, ನಮ್ಮ ಕಾರ್ಮಿಕರ ಕೈ ಕೊಡ್ತೀವ, ಅದರದ್ದು ಮೇಂಟೆನೆನ್ಸ್ ಹೇಗೆ, ವಾರಂಟಿ ಹೇಗೆ, ಪ್ರಾಡಕ್ಟ್ ಸೆಲೆಕ್ಟ್ ಮಾಡೋದು ಹೇಗೆ, ಹೀಗೆ ಸಾಕಷ್ಟು ಪ್ರಶ್ನೆಗಳು ನಮ್ಮಲ್ಲಿ ಬರುತ್ತೆ. ನನ್ನ ಅನುಭವದಲ್ಲಿ ಕಳೆದ 35 ತಿಂಗಳಿಂದ ನನ್ನ ಎರಡೂ ತೋಟದ ಮ್ಯಾನೇಜ್ಮೆಂಟ್ಗೆ ನನ್ನ ಹತ್ರ ಇರೋ ಫಾರ್ಮ್ ಎಕ್ವಿಪ್ಮೆಂಟ್ಸು ಬರೀ 3. ಒಂದು ಬ್ರಷ್ ಕಟರ್, ಕಳೆ ಕೊಚ್ಚುವ ಯಂತ್ರ. 2 ಅರ್ಥಗರ್, ಗುಂಡಿ ತೆಗೆಯುವ ಯಂತ್ರ. 3 ಬ್ಯಾಕ್ ಪ್ಯಾಕ್ ಸ್ಪ್ರೇಯರ್, ಸಿಂಪಡಣಾ ಯಂತ್ರ. ನಾನು ಇದು ಮೂರೇ ಮೂರು ಯಂತ್ರಗಳನ್ನು ಇಟ್ಕೊಂಡು ನಾನು ಎರಡೂ ತೋಟವನ್ನು ಮ್ಯಾನೇಜ್ ಮಾಡ್ತಾಯಿದ್ದೀನಿ. ನಾವು ನೈಸರ್ಗಿಕ ಕೃಷಿ, ವಿಷಮುಕ್ತ ಕೃಷಿ ಮತ್ತು ಉಳುಮೆ ರಹಿತ ಕೃಷಿ ಅಂತ ಹೊರಟಾಗ ನಮಗೆ ಬೇಕಾಗೋದು ಕಳೆ ನಿಯಂತ್ರಣಕ್ಕೆ ಒಂದು ಕಳೆ ಕೊಚ್ಚುವ ಯಂತ್ರ. ನನ್ನ ಪ್ರಾರಂಭದ ಅನುಭವ ಹೇಗಿತ್ತು ಅಂದರೆ, ಮೊದಲು ನಾನು 2 stroke 50 cc petrol ಇಂಜಿನ್ದು ಕಳೆ ಕೊಚ್ಚು ಮಿಷನ್ ತೊಗೊಂಬಂದೆ. ಆ 2 ಸ್ಟ್ರೋಕ್ ಮಿಷಿನ್ನಲ್ಲಿ ಮೇಂಟೆನೆನ್ಸ್ಗಳು ಜಾಸ್ತಿ ಖರ್ಚು ಬರ್ತಾಯಿತ್ತು, ಪೆಟ್ರೋಲು ಜಾಸ್ತಿ ಕುಡಿತಾಯಿತ್ತು, ಸ್ಪೇರ್ಸ್ ಮೇಂಟೆನೆನ್ಸ್ ಪ್ರಾಬ್ಲಮ್ ಬರ್ತಾಯಿತ್ತು. ಅದು ಒಂದು ಸಲ ಪ್ರಾಬ್ಲಮ್ ಬಂದಾಗ ಅದನ್ನು ಚೇಂಜ್ ಮಾಡಿ ಇವಾಗ ನನ್ನ ಹತ್ರ 4 stroke petrol engine 50 cc ಅಥವಾ 35 cc ಕೆಪಾಸಿಟಿದು ಎರಡು ಕೊಳೆ ಕೊಚ್ಚೋ ಯಂತ್ರಗಳಿದೆ. ಬ್ರಷ್ ಕಟರ್ ಅಂತ ಹೇಳ್ತೀವಿ, ಎರಡು ಇದೆ. ಎರಡು ಒಂದೊಂದು ಫಾರ್ಮಲ್ಲಿ ಒಂದೊಂದು ಇಟ್ಕೊಂಡಿದ್ದೀನಿ. ಈ ಕಳೆ ಕೊಚ್ಚೋ ಯಂತ್ರವನ್ನು ಸುಲಭವಾಗಿ ಮೇಂಟೈನ್ ಮಾಡ್ಬೋದು, ಯಾರು ಬೇಕಾದ್ರೂ ಆಪ್ರೇಟ್ ಮಾಡ್ಬೋದು. ಅದಕ್ಕೇನು ಪ್ರಿಕಾಷನ್ ಬೇಕೋ ಪ್ರಿಕಾಷನ್ಸ್ ತೊಗೋಬೇಕು. ನೆಕ್ಸ್ಟು ಗುಂಡಿ ತೆಗೆಯೋ ಯಂತ್ರ ಅಥವಾ ಅರ್ಥಗರ್. ನಮ್ಮ MS ಫಾರ್ಮ್ನ ಎಲ್ಲ ಗಿಡಗಳನ್ನು ನಾವು ಅರ್ಥಗರಿಂದನೇ ಪಿಟ್ ಮಾಡಿ ತೆಗೆದು ನೆಟ್ಟಿರೋದು. ಮೊದಲನೇ ದಿನ ಜುಲೈ ಆಗಸ್ಟ್ 2022. ಅನಂತರದಲ್ಲೂ ಕೆಲವು ರಿಪ್ಲೇಸ್ಮೆಂಟ್ ಪ್ಲಾಂಟ್ಸು ಅದೇ ಅಗರಲ್ಲಿ ಮಾಡಿದ್ವಿ. ಈಗ ಕಳೆದ ಮೇ 24ರಿಂದ ಅದೇ ಅರ್ಥಗರ್ ಈ ನಮ್ಮನೆ ತೋಟಕ್ಕೆ ಬಂದಿದೆ. ಇಲ್ಲಿ ನಾನು ಏನು ಪ್ಲಾಂಟಿಂಗ್ ಮಾಡಿದ್ದೀನಿ ಈ ವರ್ಷದಲ್ಲಿ, ಅಡಿಕೆ, ಬಾಳೆ ಮತ್ತು ಕೋಕೋ ಮತ್ತು ಹಣ್ಣಿನ ಗಿಡಗಳು ಮತ್ತು ಅರಣ್ಯ ವೃಕ್ಷಗಳು, ಇವೆಲ್ಲ ಗಿಡಗಳನ್ನು ನಾವು ಅದೇ ಅರ್ಥಗರ್ನಲ್ಲಿ ತೆಗೆದು ನಾವು ಈವನ್ ಕಂಪ್ಯಾನಿಯನ್ ಪ್ಲಾಂಟ್ಸ್ ಆಲ್ಸೋ, ಸಂಗಾತಿ ಬೆಳೆಗಳು ಅರ್ಥಗರ್ನಲ್ಲೇ ನಾವು ಮ್ಯಾನೇಜ್ ಮಾಡಿ ಮಾಡ್ತಾಯಿದ್ದೀವಿ. ಇದು ನಮಗೆ ಸಾಕಷ್ಟು ಲೇಬರ್ ಸೇವ್ ಆಗುತ್ತೆ. ಹೊಸ ತೋಟಗಳು ಮಾಡುವಾಗ 3 ಎಕರೆ, 5 ಎಕರೆ, 8 ಎಕರೆ ಇರುವಂಥವ್ರಿಗೆ ಅರ್ಥಗರ್ಗೆ ಇನ್ವೆಸ್ಟ್ ಮಾಡೋದು ಒಳ್ಳೆಯದು. ಅದು ರಿಟರ್ನ್ಸ್ ಯಾವಾಗಲೂ ಬಂದೇ ಬರುತ್ತೆ.
ಮೂರನೇ ಯಂತ್ರ ನಂದು ಬ್ಯಾಕ್ ಪ್ಯಾಕ್ ಸ್ಪ್ರೇಯರ್, ಬೆನ್ನಿಗೆ ಕಟ್ಟಿಕೊಂಡು ಮಾಡುವ ಸಿಂಪಡಣೆ ಯಂತ್ರ. ಅದು ಬ್ಯಾಟ್ರಿ ಚಾಲಿತ, ಅಂದರೆ ಬ್ಯಾಟ್ರಿ ಚಾರ್ಜ್ ಮಾಡಿ ಮಾಡ್ತೀವಿ. ಅದು ಎರಡು ಕಡೆ ಒಂದೊಂದು ಇಟ್ಕೊಂಡಿದ್ದೀನಿ. ನಮ್ಮ MS ಫಾರ್ಮಲ್ಲಿ ಒಂದಿದೆ, ನಮ್ಮ ಮನೆ ತೋಟದಲ್ಲಿ ಒಂದಿದೆ. ಇಷ್ಟೇ ನನಗೆ ಬೇಕು, ನನ್ನ ಹತ್ರ ಇರೋದು. ಎರಡು ಕಳೆ ಕೊಚ್ಚುವ ಯಂತ್ರ, ಒಂದು ಗುಂಡಿ ತೆಗೆಯುವ ಯಂತ್ರ ಮತ್ತು ಎರಡು ಸಿಂಪರಣಾ ಯಂತ್ರ, ಬ್ಯಾಟ್ರಿ ಚಾರ್ಜರ್. ಇಷ್ಟು ಇಕ್ವಿಪ್ಮೆಂಟ್ ಇದ್ದರೆ ನಾವು ಆರಾಮಾಗಿ ಮಾಡ್ಕೋಬೋದು. ನಮಗೇನು ಯಾವುದೇ ಯಂತ್ರಗಳ ಅವಶ್ಯಕತೆ ಗಿಡ ನೆಡುವಾಗಲಿ ಮತ್ತು ಮುಂದೆ ಮ್ಯಾನೇಜ್ ಮಾಡುವಾಗಲಿ ಬೇಕಾಗಲ್ಲ. ನಾನು ಒಟ್ಟು ಬಂಡವಾಳ ಕೇಳಿದ್ರೆ ನೀವು ಎರಡು ಕಳೆ ಕೊಚ್ಚುವ ಯಂತ್ರ 12 12 12,000, ಒಂದು 25,000. ಗುಂಡಿ ತೆಗೆಯುವ ಯಂತ್ರ ಮತ್ತು ಬಿಟ್ಟು ಡ್ರಿಲ್ ಬಿಟ್ಟು ಎಲ್ಲ ಸೇರಿ ಅದಕ್ಕೊಂದು 15,000, ಒಂದು 40,000. ಬ್ಯಾಕ್ ಪ್ಯಾಕ್ ಸ್ಪ್ರೇಯರು 2-2 ಸಾವಿರ, ಒಂದು 5,000. ಸೊ ನನ್ನ ಟೋಟಲ್ 45,000 ರೂಪಾಯಿಂದ ನನ್ನ ಎಲ್ಲ ಫಾರ್ಮ್ ಎಕ್ವಿಪ್ಮೆಂಟ್ಸು ಮುಗಿದೋಯ್ತು. ಇದಾದಮೇಲೆ ನಾನೇ ಯಾವುದೇ ಎಕ್ವಿಪ್ಮೆಂಟ್ ತಂದಿಲ್ಲ. ಇವತ್ತಿನ ಪರಿಸ್ಥಿತಿ ನನಗೆ ಯಾವುದೇ ಎಕ್ವಿಪ್ಮೆಂಟ್ನ ಅವಶ್ಯಕತೆಯೂ ಇಲ್ಲ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಉಳುಮೆ ರಹಿತ ಕೃಷಿ ಅಂತ ಹೊರಟಾಗ ಇದೆಲ್ಲ ನಮಗೆ ಸೇವ್ ಆಗ್ತಾ ಬರುತ್ತೆ. ಅದೇ ನಾನೇನಾದರೂ ಲಘು ಉಳುಮೆ, ಕಡಿಮೆ ಅಂತರದ ಉಳುಮೆ, ಮೇಲ್ಮಟ್ಟದ ಉಳುಮೆ ಈ ಥರದಕ್ಕೆಲ್ಲ ಹೋದಾಗ ನಮಗೆ ರೋಟೋವೇಟರ್ಗಳು, ಹ್ಯಾಂಡ್ ಹೆಲ್ಡ್ ರೋಟೋವೇಟರ್ಗಳು, ಇದು 9 HP, 7 HP ಇವೆಲ್ಲ ಬರ್ತವೆ. ಆಮೇಲೆ ಚಾಪಿಂಗ್ ಮಿಷಿನ್ಗಳು, ಶ್ರೆಡರ್ಗಳು, ಚಾಪರ್ಗಳು ಇವೆಲ್ಲ ತರ್ತಾ ಹೋಗ್ತೀವಿ ಸಾವಯವ ಕೃಷಿ ಮಾಡುವಾಗ. ಅದೆಲ್ಲ ನಮಗೆ ವೆಚ್ಚ ಜಾಸ್ತಿ ಆಗ್ತಾ ಹೋಗುತ್ತೆ. ಇವತ್ತು ನೀವು ಕಡಿಮೆ ಸಿಂಪಲ್ ಆಗಿರೋ ಒಂದು 7 HP petrol engine ಕೈಯಲ್ಲಿ ಇಟ್ಕೊಂಡು ತಳ್ಕೊಂಡು ಹೋಗುವಂಥ ಒಂದು ರೋಟೋವೇಟರ್ಗೆ ಅದೊಂದು 2 ಅಡಿ 2.25 ಅಡಿ ಅಗಲಕ್ಕೆ ಹೊಡೆಯುತ್ತೆ. ಒಳ್ಳೆ ಕಂಪ್ನಿ ಹೋಂಡಾ ಇಂಜಿನ್ ಆ ಥರದ್ದು ಬೇಕು ಅಂದರೆ 40,000 ರಿಂದ 45,000 ರೂಪಾಯಿ ಆಗುತ್ತೆ. ಚಿಕ್ಕದು ನಾನು ಹೇಳಿದ ಉದಾಹರಣೆ. ಆದ್ದರಿಂದ ಹೈ ಎಂಡ್ ಮಾಡಲ್ಗಳು ಬರುತ್ತೆ, 1 ಲಕ್ಷ, 1.5 ಲಕ್ಷ. ಇನ್ನು ಟ್ರ್ಯಾಕ್ಟ್ರು, ಟ್ರೈಲರ್ಗಳು, ಅಟ್ಯಾಚ್ಮೆಂಟ್ಗಳು ಎಲ್ಲ ತೊಗೊಂಬರ್ತೀವಿ. ಸೊ ನಾವು ಯಾವಾಗ ನಾವು ಏಕಬೆಳೆ ಪದ್ಧತಿ ರಾಸಾಯನಿಕ ಕೃಷಿಗೆ ಹೋಗ್ತೀವೋ, ಈ ಭೂಮಿ ಸಿದ್ಧತೆ, ಅಂತರ್ ಬೇಸಾಯ, ಕಳೆ ನಿಯಂತ್ರಣ ಇವೆಲ್ಲದಕ್ಕೂ ಈ ಟ್ರ್ಯಾಕ್ಟರ್ಗಳು, ಅಟ್ಯಾಚ್ಮೆಂಟ್ಗಳು ಬೇಕೇ ಬೇಕು. ನಾನು ಸುಮಾರು ಒಂದು 4ರಿಂದ 5 ಎಕರೆ ಇರುವಂಥ ತೋಟಗಳನ್ನು ನಾನು ನೋಡಿದಾಗ ಅವರಲ್ಲಿ ಒಂದು ನಂತರ ಒಂದು 4-5 ವರ್ಷದಿಂದ ಕೃಷಿ ಮಾಡ್ತಿರೋ ಅಥವಾ ನನಗಿಂತ ಜಾಸ್ತಿ 8-10 ವರ್ಷದಿಂದ ಕೃಷಿ ಮಾಡ್ತಿರೋರು ನೋಡಿದ್ರೆ ಸುಮಾರು ಫಾರ್ಮ್ ಎಕ್ವಿಪ್ಮೆಂಟ್ಸ್ಗಳನ್ನು, ಯಂತ್ರೋಪಕರಣ ತಂದು ಮನೇಲಿ ಇಟ್ಕೊಂಡಿದ್ದಾರೆ, ಶೆಡ್ಡಲ್ಲಿ ಇಟ್ಕೊಂಡಿದ್ದಾರೆ, ಹಾಳಾಗಿದ್ದಾವೆ. ಇದನ್ನು ನಾವು ಗಮನಿಸ್ಬೋದು. ಅದನ್ನು ಯಾಕೆ ತೊಗೊಂಡಿದ್ದಾರೆ, ಅದರ ಉದ್ದೇಶ ಏನಿತ್ತು, ಅದು ನಿಜವಾಗ್ಲೂ ಉದ್ದೇಶ ಸಫಲ ಆಯ್ತೆ, ಇದನ್ನೆಲ್ಲ ಪ್ರಶ್ನೆ ಮಾಡಿದಾಗ ಆ ಯಂತ್ರಗಳು ಒಂದು 20% ಅವ್ರಿಗೆ ಯೂಸ್ ಆಗಿರಲ್ಲ. ಏನೇನೋ ಕಾರಣಗಳಿಂದ ಅವು ನಮ್ಮ ರೈತರಿಗೆ ಬಂದಿರ್ತವೆ. ಒಂದು ಯಾವುದೋ ಸ್ಕೀಮು, ಯಾವುದೋ ಸಬ್ಸಿಡಿ ಅಂತ ಹೋಗ್ತೀವಿ, ಅದೆಲ್ಲ ತಂದು ತಂದು ಇಟ್ಕೊತೀವಿ. ಹಾಗಾಗಿ ಅನಾವಶ್ಯಕವಾಗಿ ಈ ಯಂತ್ರಗಳಿಗೆ ಒಂದು ಸಲ ಬಂಡವಾಳ ಹಾಕೋದಲ್ಲ, ಅದು ಮೇಂಟೆನೆನ್ಸ್ ಬರುತ್ತಲ್ವ, ಪದೇ ಪದೇ ನೋಡ್ಕೊತಾ ಇರಬೇಕು, ಕೆಟ್ಟೋಗ್ತಿರ್ತವೆ, ರಿಪೇರಿ ಮಾಡಿಸ್ಬೇಕು, ತಗೊಂಡೋಗ್ಬೇಕು, ತಗೊಂಬರ್ಬೇಕು, ಇವೆಲ್ಲ ಸಮಸ್ಯೆಗಳು. ಹಾಗಾಗಿ ನನ್ನ ಅನುಭವದಲ್ಲಿ ಕಳೆ ನಿಯಂತ್ರಣ, ಗುಂಡಿ ತೆಗೆದು ಗಿಡ ನೆಡೋದು ಮತ್ತು ಫೋಲಿಯರ್ ಸ್ಪ್ರೇ, ಎಲೆಗಳ ಮೇಲೆ ಸಿಂಪಡಣೆ ಮಾಡೋಕೆ ಒಂದು ಮಿಷನ್. ಇಷ್ಟು ಇಟ್ಕೊಂಡ್ರೆ ನಾವು ಅದು 3 ಎಕರೆ ಇರಲಿ, 8 ಎಕರೆ ಇರಲಿ, ನಾವು ಮೇಂಟೈನ್ ಮಾಡ್ಬೋದು ಅನ್ನೋ ನನ್ನ ಅನುಭವ. ಇದು ಬಂಡವಾಳನು ಭಾಳ ಕಡಿಮೆ, 40,000ರಿಂದ 50,000 ರೂಪಾಯಿನಲ್ಲಿ ಮಾಡ್ಬೋದು. ಹಾಗಾಗಿ ನಾನು ಹೇಳೋದೇನೆಂದರೆ, ಅನಾವಶ್ಯಕವಾಗಿ ಯಾವುದನ್ನು ತರಬೇಡಿ. ಕಣ್ಣಿಗೆ ಬಿದ್ದಿದ್ದೆಲ್ಲ ತರ್ತೀರ, ಅದು 20% ಯೂಸ್ ಆಗಲ್ಲ, ಮೂಲೆ ಬಿದ್ದು ಹೋಗುತ್ತೆ. ಆಮೇಲೆ ಇವತ್ತು ನಾವು ಸಾವಿರಾರು ರೂಪಾಯಿ ಕೊಟ್ಟು ತಂದಿರ್ತೀವಿ, ಅದು ನಾಳೆ ಅದನ್ನು ಯಾರೂ ತಗೊಳ್ಳೋರಲ್ಲ, ಯಾರೂ ತಗೊಳ್ಳಲ್ಲ, ಅದು ಹಂಗೆ ಡೆಡ್ ಇನ್ವೆಸ್ಟ್ಮೆಂಟಾಗಿ ಬೀಳ್ಬಿಡುತ್ತೆ. ಹಾಗಾಗಿ ಯಾವುದೇ ಒಂದು ಕೃಷಿ ಯಂತ್ರೋಪಕರಣಗಳನ್ನು ತರೋಕ್ಕೆ ಮುಂಚೆ 3 ಸಲ ಯೋಚನೆ ಮಾಡಿ, ಅವಶ್ಯಕತೆ ಇದ್ದರೆ ಮಾತ್ರ ತಗೊಂಬನ್ನಿ, ಇಲ್ಲಾಂದರೆ ಅದಕ್ಕೆ ಬಂಡವಾಳ ಹಾಕಬೇಡಿ ಅನ್ನೋದು ನನ್ನ ಒಂದು ವಿಷಯ ಸಮರ್ಥನೆ.